ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ gruhalakshmi yojana 11ನೇ ಕಂತಿನ ಬಗ್ಗೆ ನಿಮಗೆ ಅಪ್ಡೇಟ್ ಇರುತ್ತೆ. ಅದರ ಜೊತೆಯಲ್ಲಿ ಏಪ್ರಿಲ್ ತಿಂಗಳ anna bhagya ಯೋಜನೆ ಬಗ್ಗೆಯೂ ಕೂಡ ದಿನನಿತ್ಯವೂ ಕೂಡ ಅಪ್ಡೇಟನ್ನು ಕೊಡುವಂಥ ಕೆಲಸ ಮಾಡ್ತೀನಿ. ನಿಮಗೆ ಅಲ್ಲಿ ಆಲ್ರೆಡಿ ನಿಮ್ಗೆ ಸಾಕಷ್ಟು ಬಾರಿ ಹೇಳಿದ್ದೆ, ಮೇ 14ನೇ ತಾರೀಕು ಏಪ್ರಿಲ್ ತಿಂಗಳ anna bhagya ಹಣ ಸ್ವಲ್ಪ ಜನರಿಗೆ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಬಿಡುಗಡೆ ಆಗ್ತಾ ಇದೆ. ಬಟ್ ಇನ್ನೂ ಕೂಡ ಒಂದು 2% ಜನರಿಗೆ ಅಷ್ಟೇ ಬಿಡುಗಡೆ ಆಗಿದೆ. ಇನ್ನು 98% ಜನರಿಗೆ ಬಿಡುಗಡೆ ಆಗೋದು ಬಾಕಿ ಇದೆ ಏಪ್ರಿಲ್ ತಿಂಗಳ anna bhagya ಯೋಜನೆ ಹಣ. ಇದೆಲ್ಲದರ ಬಗ್ಗೆನೂ ಡಿಸ್ಕಷನ್ ಮಾಡೋಣ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ಸಾಕಷ್ಟು ವಿಷಯಗಳಿದೆ, ಇವತ್ತು ಕೂಡ ಸಾಕಷ್ಟು ವಿಷಯಗಳಿದೆ. ಹಾಗಾಗಿ ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಏಪ್ರಿಲ್ ತಿಂಗಳ anna bhagya ಯೋಜನೆ ಹಣ ನಿಮಗೊಂದು ಮ್ಯಾಕ್ಸಿಮಮ್ 15 ದಿವಸದೊಳಗೆ ಜಮಾ ಆಗುತ್ತೆ, ವರಿ ಮಾಡುವಂಥ ಅಗತ್ಯ ಇಲ್ಲ. ಇನ್ನು 11ನೇ ಕಂತಿನ gruhalakshmi yojana ಹಣ ನಿಮಗೆ ಮ್ಯಾಕ್ಸಿಮಮ್ ಜೂನ್ 10ರ ನಂತರನೇ ಬಿಡುಗಡೆ ಆಗುತ್ತೆ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಜಸ್ಟ್ ವೆಯ್ಟ್ ಮಾಡಬೇಕಷ್ಟೇ, ಓಕೆನಾ? ಇನ್ನು ಸಾಕಷ್ಟು ದಿನಗಳು ಬಾಕಿ ಇರೋದ್ರಿಂದ 11ನೇ ಕಂತಿನ gruhalakshmi yojana ಹಣಕ್ಕೆ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ಜೂನ್ ಫಸ್ಟ್ ವೀಕ್ ನಂತರ ಕೂಡ ಬಿಡುಗಡೆ ಆಗುತ್ತೆ. ಇನ್ಮೇಲೆ ನೀವು ಗಮನಿಸ್ಬೋದು, ಏಪ್ರಿಲ್ ತಿಂಗಳ ಹಣ ಮೇನಲ್ಲಿ ಬರ್ತಾ ಇದೆ. ಇನ್ನು ನಿಮಗೆ ಮೇ ತಿಂಗಳ ಹಣ ಜೂನ್ನಲ್ಲೇ ಗೃಹಲಕ್ಷ್ಮಿ ಹಣ ಬರೋದು, ಓಕೆನಾ? ಇನ್ನು ಇನ್ನೊಂದು ಭಾಳ ಭಾಳ ಮುಖ್ಯವಾದ ವಿಚಾರಗಳು, ಸಾಕಷ್ಟು ವಿಚಾರಗಳಿದೆ. ಅದರಲ್ಲಿ ನಿಮಗೆಲ್ಲವೂ ಕೂಡ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ನೋಡಿ. ನಿಮಗೆ ರೇಷನ್ ಕಾರ್ಡು, ಹೊಸ ರೇಷನ್ ಕಾರ್ಡು ಅರ್ಜಿ ಹಾಕೋರು ಮತ್ತು ಆಲ್ರೆಡಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಿ ವೆಯ್ಟ್ ಮಾಡ್ತಾ ಇರೋರು ನೀವು ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು. ಈಗ ಆಲ್ರೆಡಿ ಪತ್ರಿಕೆಯಲ್ಲಿ ವರದಿ ಬಂದಿದೆ, ಚುನಾವಣೆಯ ನೀತಿ ಸಂಹಿತೆ ಮುಗಿದ ನಂತರ ಈಗೇನು ರೇಷನ್ ಕಾರ್ಡಿಗೆ ಅರ್ಜಿ ಹಾಕಿ ವಿಲೇವಾರಿ ಆಗಿಲ್ಲ, ಇನ್ನೂ ಅವರಿಗಿನ್ನೂ ಅನುಮತಿ ಸಿಕ್ಕಿಲ್ಲ. ಸರ್ಕಾರದಿಂದ ಅನುಮತಿ ಸಿಕ್ಕ ತಕ್ಷಣ ಸದ್ಯದಲ್ಲೇ ರೇಷನ್ ಕಾರ್ಡ್ ವಿಲೇವಾರಿಯನ್ನು ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ರೇಷನ್ ಕಾರ್ಡಿಗೆ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕಿಂತ ಮೊದಲೇ ಅರ್ಜಿಯನ್ನು ಸಲ್ಲಿಸಿ ರೇಷನ್ ಕಾರ್ಡಿಗೆ ಅವರಿಗೆ ಮಾರ್ಚ್ 31ರ ಒಳಗಡೆನೇ ವಿಲೇವಾರಿ ಮಾಡ್ತೀವಿ ಅಂತ ಹೇಳಿದರು. ಚುನಾವಣೆ ಬಂದಿರೋದ್ರಿಂದ ಮಾಡೋಕ್ಕಾಗಿಲ್ಲ, ಬಟ್ ಇವಾಗ ವಿಲೇವಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಜೂನ್ ತಿಂಗಳಿನಲ್ಲಿ ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋರಿಗೆ ಮತ್ತು ತಿದ್ದುಪಡಿ ಮಾಡೋರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಖರವಾದ ಡೇಟ್ ಅನೌನ್ಸ್ ಆಗಿಲ್ಲ, ಖಂಡಿತವಾಗ್ಲೂ ಅನೌನ್ಸ್ ಆಗ್ತಿದ್ದಂಗೆ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ, ಓಕೆನಾ? ಈಗ ಮತ್ತೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈಗ KCET ವಿದ್ಯಾರ್ಥಿಗಳು ಗೂಗಲ್ನಲ್ಲಿ ಚೆಕ್ ಮಾಡಿದಾಗ ರಿಸಲ್ಟ್ ಡೇಟ್ ಬಂದ್ಬಿಟ್ಟು ಮೇ 20ನೇ ತಾರೀಕು ತೋರಿಸ್ತಾ ಇದೆ, ಓಕೆನಾ? ಮೇ 20ನೇ ತಾರೀಕು KCET result ಗೂಗಲ್ನಲ್ಲಿ ತೋರಿಸ್ತಾ ಇದೆ. ಬಟ್ ಆದರೆ ಖಂಡಿತವಾಗ್ಲೂ ಇಲ್ಲ, ಮೇ ಲಾಸ್ಟ್ ವೀಕಲ್ಲಿ ನಿಮಗೆ KCET ವಿದ್ಯಾರ್ಥಿಗಳ ರಿಸಲ್ಟು ಬರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಈಗ ಮಾರ್ಕ್ಸ್ ಎಂಟ್ರಿ ಮಾಡಲಿಕ್ಕೆ ಟೈಮನ್ನು ಕೊಟ್ಟಿದ್ದಾರೆ. ಆ ಮಾರ್ಕ್ಸ್ ಎಂಟ್ರಿ ಮಾಡಲಿಕ್ಕೆ ಟೈಮ್ ಸಾಕಷ್ಟು ದಿನ ತೊಗೊಳುತ್ತೆ. ಅದು ಲಾಸ್ಟ್ ಡೇಟೇ ಇನ್ನೂ ಕೂಡ ಟೈಮ್ ಇದೆ. ಹಾಗಾಗಿ ನಿಮಗೆ ಇನ್ನೂ ಕೂಡ KCET ವಿದ್ಯಾರ್ಥಿಗಳ ರಿಸಲ್ಟ್ ಇನ್ನೂ ಲೇಟ್ ಆಗುತ್ತೆ, ಓಕೆನಾ? ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ನಾನು ನಿನ್ನೆ ಗೌರ್ಮೆಂಟಿಂದ ನಿಮಗೆ ಕಟ್ಟೋಕ್ಕಾಗಿಲ್ಲ ಅಂದರೆ ಗೌರ್ಮೆಂಟಿಂದ ಏನು ಉಚಿತವಾಗಿ 3,000 ರೂಪಾಯಿ ಕಟ್ಟೋದನ್ನು ಸ್ಕೀಮ್ ಬಗ್ಗೆ ಹೇಳಿದ್ದೆ. ಭಾಗ್ಯಲಕ್ಷ್ಮಿ ಮತ್ತು ಸುಕನ್ಯಾ ಸಮೃದ್ಧಿ ಎರಡೂ ಒಟ್ಟಿಗೆ ಅರ್ಜಿಯನ್ನು ಹೇಗೆ ಸಲ್ಲಿಸೋದು, ಅದು ಉಚಿತವಾಗಿ ಸರ್ಕಾರನೇ ಪೇ ಮಾಡೋದ್ರ ಬಗ್ಗೆ ಹೇಳಿದ್ದೆ. ಇವತ್ತು ನಿಮಗೆ ನೀವೇನಾದರೂ ನಿಮ್ಮ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿದ್ದೀರಾ ಅಂದರೆ, 2024ಕ್ಕೆ ನೀವು ಮಾಡಿಸಿದ್ದೀರಾ ಅಂದರೆ ನಿಮ್ಮ ಮಗುವಿಗೆ 5 ವರ್ಷ ಇವಾಗಿದೆ. ನೀವು 2024ಕ್ಕೆ ಮಾಡಿಸಿದ್ದೀರಾ ಅಂದರೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ನೀವು ಪ್ರತಿ ತಿಂಗಳು 2,000 ರೂಪಾಯಿ ಕಟ್ಟಿದರೆ, ಪ್ರತಿ ತಿಂಗಳು 2,000 ರೂಪಾಯಿ ಕಟ್ಕೊಂಡು ಹೋಗ್ತೀರಾ, ವರ್ಷಕ್ಕೆ 24,000 ರೂಪಾಯಿ ನೀವು ಕಟ್ಟಿದ್ರಿ ಅಂದರೆ ನೀವು ಕಟ್ಟಿರೋಂಥ ಅಮೌಂಟು 2045ಕ್ಕೆ ಅಂದರೆ 21 ವರ್ಷಗಳ ನಂತರ ನೀವು ಕಟ್ಟಿರೋಂಥ ಅಮೌಂಟು 3,60,000 ಆಗುತ್ತೆ. ಟೋಟಲ್ ಇಂಟ್ರೆಸ್ಟೇ ಬಂದ್ಬಿಟ್ಟು 7,48,000 ಇಂಟ್ರೆಸ್ಟು, ಅಂದರೆ ಡಬಲ್ ಇಂಟ್ರೆಸ್ಟ್ ನಿಮಗೆ ಸಿಗುತ್ತೆ. ನೀವು ಕಟ್ಟಿರೋ ಅಮೌಂಟ್ಗಿಂತ ಡಬಲ್ ಇಂಟ್ರೆಸ್ಟ್ ಸಿಗುತ್ತೆ. ಟೋಟಲ್ 11,08,000 ನೀವು ಟೋಟಲ್ ನಿಮ್ಮ ಅಮೌಂಟು, ನಿಮಗೆ ಮೆಚುರಿಟಿ ಅಮೌಂಟು ಸಿಗುತ್ತೆ, ಓಕೆನಾ? ಈ ರೀತಿಯಾಗಿ ನಿಮಗೆ ಗಮನಿಸ್ಬೋದು. ಸುಕನ್ಯಾ ಸಮೃದ್ಧಿ ಯೋಜನೆ ಕ್ಯಾಲ್ಕುಲೇಟರ್ ಅಂತ ಹೊಡೆದ್ರೆ ನಿಮಗೆ ಗೂಗಲಲ್ಲಿ ಬರುತ್ತೆ. ಇಲ್ಲಿ ಪರ್ಸಂಟೇಜನ್ನು ನೀವು ಗಮನಿಸ್ಬೋದು. ಲೇಟೆಸ್ಟ್ SSY rate 8.2% ಕೊಡ್ತಾ ಇದ್ದಾರೆ. ಇಷ್ಟೊಂದು ಲಾಭದಾಯಕ ನಿಮಗೆ ಯಾವುದರಲ್ಲೂ ಕೂಡ ಸಿಗಲ್ಲ, ಓಕೆನಾ? 8.2% ಕೊಡೋದು ನಿಮ್ಮ ಎರಡೂ ಹೆಣ್ಣು ಮಕ್ಕಳಿಗೂ ಕೂಡ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನೀವು ಹೂಡಿಕೆಯನ್ನು ಮಾಡ್ಬೋದು, ಓಕೆನಾ? ಇನ್ ಕೇಸ್ ನನಗೆ ಇಲ್ಲ ಸರ್, ನನಗೆ 2,000 ಕಟ್ಟೋಕ್ಕಾಗಲ್ಲ, ನಾನು 1,000 ರೂಪಾಯಿ ತಿಂಗಳ ಕಟ್ಕೊಂಡು ಹೋಗ್ತೀನಿ, ವರ್ಷಕ್ಕೆ 12,000 ರೂಪಾಯಿ ನೀವು ಕಟ್ಟಿದ್ರಿ ಅಂದರೆ ನಿಮ್ಮ ಮಗುವಿಗೆ ಈಗ 5 ವರ್ಷ ಇದೆ ಅಂತ ಇಟ್ಕೊಳ್ಳಿ. 5 ವರ್ಷ ಇದೆ ನಿಮ್ಮ ಮಗುವಿಗೆ, ನೀವು ವರ್ಷಕ್ಕೆ 1,000 ಅಂಥೇಳಿ, ಸಾರಿ, ತಿಂಗಳಿಗೆ 1,000 ಅಂಥೇಳಿ ವರ್ಷಕ್ಕೆ 12,000 ರೂಪಾಯಿ ನೀವು ಕಟ್ಕೊಂಡು ಹೋದ್ರಿ ಅಂದರೆ 2024ಕ್ಕೆ ಮಾಡಿಸಿದ್ರಿ ಅಂದರೆ ನಿಮಗೆ 2045ಕ್ಕೆ ಮೆಚುರಿಟಿ ಆಗುತ್ತೆ. ಅಷ್ಟರೊಳಗಡೆನೇ ನಿಮಗೆ 18 ವರ್ಷ ಆದಾಗಲೂ ಹಣ ಬೇಕು ಅಂದರೆ ತೊಗೋಬೋದು, 50% ತೊಗೋಬೋದು, ಅದಕ್ಕೆಲ್ಲ ರೂಲ್ಸ್ ಇದೆ. ಬಟ್ ನಿಮಗೆ 21 ಇಯರ್ಸ್ ಆಫ್ಟರೇ ಮೆಚುರಿಟಿ ತೊಗೊಂಡ್ರಿ ಅಂದರೆ ನಿಮಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 12,000 ವರ್ಷಕ್ಕೆ ಅಂಥೇಳಿ ನೀವು 1,80,000 ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. 1,80,000 ನಿಮ್ಮ ಇನ್ವೆಸ್ಟ್ಮೆಂಟು. ಇಂಟ್ರೆಸ್ಟ್ ಅದಕ್ಕೆ ಬಡ್ಡಿ ನಿಮಗೆ ಬಂದ್ಬಿಟ್ಟು 3,74,206 ರೂಪಾಯಿ, ಓಕೆನಾ?
2045ಕ್ಕೆ ಮೆಚುರಿಟಿ ನಿಮಗೆ ಟೋಟಲ್ ನಿಮ್ಮ ಅಸಲು ಮತ್ತು ಬಡ್ಡಿ ಸೇರಿಬಿಟ್ಟು 5,54,206 ರೂಪಾಯಿ ನಿಮಗೆ ಬಡ್ಡಿ ಸಿಗುತ್ತೆ. ಈ ರೀತಿಯಾಗಿ ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಸಾಕಷ್ಟು ಲಾಭದಾಯಕ ಇದೆ. ಇನ್ ಕೇಸ್ ನನಗೆ ಸ್ವಲ್ಪ ಇನ್ಕಮ್ ಜಾಸ್ತಿ ಇದೆ, ನಾನು 5,000 ರೂಪಾಯಿ ಪ್ರತಿ ತಿಂಗಳು ಕಟ್ತೀನಿ, ವರ್ಷಕ್ಕೊಂದು 60,000 ರೂಪಾಯಿ ಕಟ್ತೀನಿ ಅಂದರೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. 60,000 ರೂಪಾಯಿ ಏನಾದ್ರು ನೀವು ಕಟ್ತೀರಾ ಅಂದರೆ ವರ್ಷಕ್ಕೆ ನೀವು ತಿಂಗಳ ತಿಂಗಳ 5,000 ಕಟ್ಬೋದು, ಕಟ್ಟಿದ್ರು ಕಟ್ಬೋದು. ಅಥವಾ ವರ್ಷಕ್ಕೆ ನಿಮ್ಗೆ ಯಾವಾಗ ಆಗುತ್ತೆ, ಈಗ 2,000 ಕಟ್ಟಿ, ಈ ತಿಂಗಳು 2,000 ಕಟ್ಟಿ, ಮುಂದಿನ ತಿಂಗಳು 5,000 ಕಟ್ಟಿ, ಟೋಟಲ್ ವರ್ಷಕ್ಕೊಂದು 60,000 ನೀವು ಆ್ಯನ್ಯುವಲಿ ಕಟ್ಟಿದ್ರಿ, ಓಕೆನಾ? ವರ್ಷಕ್ಕೊಂದು 60,000 ಕಟ್ಟಿದ್ರಿ. ನಿಮ್ಮ ಮಗುವಿನ ವಯಸ್ಸು 5 ವರ್ಷ ಅಂತ ಇಟ್ಕೊಳ್ಳಿ, ಸುಮ್ಮನೆ ಎಕ್ಸಾಂಪಲ್ಲು. 2024ಕ್ಕೆ ಶುರು ಮಾಡಿದ್ರಿ, 2045ಕ್ಕೆ ಮೆಚುರಿಟಿ ಆಗುತ್ತೆ. ಆಮೇಲೆ ನೀವು ಕಟ್ಟುವಂಥ ಅಮೌಂಟು 9 ಲಕ್ಷ ನೀವು ಕಟ್ಟಿದರೆ ನಿಮಗೆ ಇಂಟ್ರೆಸ್ಟು 18,71,000 ಆಗುತ್ತೆ. ಟೋಟಲ್ ನಿಮ್ಮದು 2045ಕ್ಕೆ ಟೋಟಲ್ ಮೆಚುರಿಟಿ ಅಮೌಂಟು 27,71,031 ರೂಪಾಯಿ ಆಗುತ್ತೆ. ನೋಡಿ ಎಷ್ಟು ಅಮೌಂಟು ಯಾವ ರೇಂಜಿಗೆ ಆಗುತ್ತೆ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನಿಮ್ಮ ಮಗುವಿಗೆ 5 ವರ್ಷ ಇದೆ ಅಂದರೆ ಮಾಡಿಸಿದರೆ 21 ವರ್ಷ ಬಿಟ್ಟು ನಿಮಗೆ 25 ವರ್ಷ ಮಗುವಿಗಿದ್ದಾಗ ಏಜ್ ಮದುವೆ ಗಿದುವೆ ಮಾಡಬೇಕು ಅಂದರೆ ಒಂದು ಲಮ್ಸಮ್ ಲಾರ್ಜ್ ಅಮೌಂಟ್ ಸಿಗುತ್ತೆ. ನೀವು ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ಸ್ಟಾರ್ಟಿಂಗ್ ನೀವು ಮಿನಿಮಮ್ 250 ರೂಪಾಯಿ ಕಟ್ಟಬೇಕು. 2 ಹೆಣ್ಣುಮಕ್ಕಳಿಗೆ ಮಾಡಿಸ್ಬೋದು. ಮಿನಿಮಮ್ 250 ರೂಪಾಯಿ ಕಟ್ತಾ ಇದ್ದರೆ ಅಟ್ಲೀಸ್ಟ್ ಅಕೌಂಟ್ ರಿನ್ಯೂವಲ್ ಆಗ್ತಾ ಇರುತ್ತೆ. ಇನ್ ಕೇಸ್ ಇನ್ಯಾಕ್ಟಿವ್ ಆಗಿತ್ತು, ತುಂಬ ದಿನ ಕಟ್ಟೇ ಇಲ್ಲ, ಬಿಟ್ಟಿದ್ದೀರಾ ಅಂದರೆ ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಸ್ವಲ್ಪ ಪೆನಲ್ಟಿ ತೊಗೊತಾರೆ, ಅದನ್ನ ಕಟ್ಬಿಟ್ಟು 50 ರೂಪಾಯೋ 100 ರೂಪಾಯೋ ಅಷ್ಟೇ, ಅದನ್ನು ಕಟ್ಬಿಟ್ಟು ಮತ್ತೆ ಆ್ಯಕ್ಟಿವ್ ಮಾಡಿಸಿ ಮತ್ತೆ ಕಟ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಹಾಗೆ ಕಟ್ಕೊತ ಹೋದ್ರಿ ಅಂದರೆ ನಿಮ್ಗೆ ಒಳ್ಳೆ ಲಾಭದಾಯಕ ಇದೆ, ಭಾರಿ ಬೆನಿಫಿಟ್ ಇದೆ, ಖಂಡಿತವಾಗ್ಲೂ ಕೂಡ ನೀವು ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮ್ಗೆ ಹೇಳಲೇ ಇಲ್ಲ, ನೀವು ಕಟ್ಟಬೇಕಾಗಿರೋದು ಕೇವಲ 15 ವರ್ಷ. ಕೇವಲ 15 ವರ್ಷ ಅನ್ನೋಕ್ಕಿಂತ 15 ವರ್ಷ ದೊಡ್ಡದೇ ಆಯಿತು, ಇಲ್ಲ ಅಂತಿಲ್ಲ. ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ನೀವು ಪ್ರತಿ ವರ್ಷ ನಿಮಗೆ ಈ ಅಮೌಂಟನ್ನು ನಾನು ಸೇವಿಂಗ್ಸ್ ಅಂತಲೇ ಇಟ್ಬಿಡ್ತೀನಪ್ಪ, ಇದನ್ನು ಮುಟ್ಟಕ್ಕೆ ಹೋಗಲ್ಲ ಅನ್ನೋರು, ನೀವು ಇದನ್ನು ಎಷ್ಟಾಗುತ್ತೋ ಅಷ್ಟು ವರ್ಷಕ್ಕಿಂತಿಷ್ಟು ಅಂತ ಕಟ್ಕೊಂಡು ಹೋಗಿ 5,000ನೋ 2,000ನೋ ಪ್ರತಿ ತಿಂಗಳು ಸೇವಿಂಗ್ಸ್ ಮಾಡ್ಕೊತ ಹೋದರೆ ನಿಮ್ಗೆ 15 ವರ್ಷ ಪೇಮೆಂಟ್ ಮಾಡಬೇಕು. 21 ವರ್ಷದವರೆಗೂ ಮೆಚುರಿಟಿಗೆ ವೆಯ್ಟ್ ಮಾಡಿ ಒಂದು ಲಮ್ಸಮ್ ಒಳ್ಳೆ ಅಮೌಂಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಮತ್ತೊಂದು ಸಾಕಷ್ಟು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching.